ಅಪಘಾತದಂತಹ ದುರಂತದಲ್ಲಿ ಕೆಲವರು ಪ್ರಾಣವನ್ನೇ ಕಳೆದುಕೊಂಡ್ರೆ, ಇನ್ನು ಕೆಲವರು ವಿಶೇಷ ಚೇತನರಾಗಿ ಕೆಲವು ಅಂಗಾಂಗದ ನ್ಯೂನ್ಯತೆ ಪಡೆದುಕೊಳ್ತಾರೆ. ಹಿಂದೆ ಇಂತಹ ಸನ್ನಿವೇಶ ಎದುರಾದ್ರೆ ಮನೆಯಲ್ಲೇ ಕಾಲ ಕಳೆಯೋ ಪದ್ಧತಿ ಇತ್ತು. ಆದ್ರೆ ಈಗ ಹಾಗಿಲ್ಲ. ಜೀವನದಲ್ಲಿ ಹುಟ್ಟಿದ ನಂತರ ಏನಾದ್ರೂ ಮಾಡಬೇಕು, ಸಾಧಿಸಲೇಬೇಕು ಅನ್ನೋದು ಹಲವರ ಆಶಯ. ಕಾಲು ಕೈ ಕಳೆದುಕೊಂಡವರು ಹಲವು ಸಾಧನೆ ಮಾಡಿದ ಪಟ್ಟಿಗಳು ತುಂಬಾ ಇವೆ. ಈಗ ಅದೇ ಸಾಲಿನಲ್ಲಿ ಇಲ್ಲೊಬ್ಬ ಯುವಕ ಇದ್ದಾರೆ. ಅಪಘಾತದಲ್ಲಿ ಕಾಲು ಕಳೆದುಕೊಂಡು ಇವರು ಕುಗ್ಗದೆ ಹೊಸ ಸ್ಮಾರ್ಟ್ ಆಪ್ ಆರಂಭಿಸಿದ್ದಾರೆ. ಇದಕ್ಕೆ ವ್ಯಾಪಕ ಬೆಂಬಲವೂ ಸಿಗ್ತಿದೆ. ಇವರ ಬಗ್ಗೆ ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ, ನೋಡ್ಕೊಂಡು ಬನ್ನಿ.
ಅಪಘಾತ ಏನೆಲ್ಲ ಮಾಡಿಬಿಡುತ್ತೆ. ಕೆಲವೊಬ್ಬರು ಪ್ರಾಣ ಕಳೆದುಕೊಂಡ್ರೆ ಇನ್ನು ಕೆಲವರು ದೇಹದ ಅಂಗಾಂಗಗಳನ್ನೇ ಕಳೆದುಕೊಂಡು ಜೀವನ ಪೂರ್ತಿ ಗಾಲಿ ಕುರ್ಚಿಯಲ್ಲೇ ಇರಬೇಕಾದ ಪರಿಸ್ಥಿತಿ ಬಂದೊದಗುತ್ತದೆ. ಬಸ್ ಹತ್ತುವಾಗ, ಯಾವುದೇ ಅಂಗಡಿ, ರೆಸ್ಟೋರೆಂಟ್ಗಳನ್ನ ಪ್ರವೇಶಿಸುವಾಗ ಕಷ್ಟ. ಇಷ್ಟೊಂದು ಡೀಟೇಲ್ಸ್ ಯಾಕೆ ಕೊಡ್ತಾ ಇದ್ದೀವಿ ಅಂದ್ರೆ, ಹೀಗೆ ಬೆಂಗಳೂರಿನ ಚರ್ಚ್ ಸ್ಟ್ರೀಟ್ ಅಂಗಡಿ, ರೆಸ್ಟೋರೆಂಟ್ಗಳ ಬಳಿ ರ್ಯಾಂಪ್ ಸಿಟಿ ಅನ್ನುವ ಹೆಸರಿನ ರ್ಯಾಂಪ್ ಇಳಿಜಾರಿನಂತಹ ಪರಿಕರ ಕಾಣಸಿಗುತ್ತೆ. ಒಂದೇ ಬ್ರ್ಯಾಂಡಿನ ಎಷ್ಟೊಂದು ರ್ಯಾಂಪ್ ಎಲ್ಲಿಂದ ಬಂತು ಅಂತ ಯೋಚಿಸಿದ್ರೆ ಇದರ ಹಿಂದಿನ ಸಾಹಸ ಕತೆ ನಾವ್ ಹೇಳ್ತೀವಿ ಕೇಳಿ. ಹೌದು, 2014ರಲ್ಲಿ ನಡೆದ ಅಪಘಾತದಿಂದ ಪ್ರತೀಕ್ ಖಂಡೇಲ್ವಾಲ್ ಎನ್ನುವವರು ತಮ್ಮ ಬೆನ್ನುಹುರಿಯ ಗಾಯದಿಂದಾಗಿ ಪಾರ್ಶ್ವವಾಯುಗೆ ಒಳಗಾದ್ರು. IT ಉದ್ಯೋಗಿಯಾದ ಇವರು ಎಲ್ಲರಂತೆ ಕಚೇರಿಯಲ್ಲಿ ಕೆಲಸ ಮಾಡಲು ಅಸಾಧ್ಯವಾಯಿತು. ಬೆನ್ನುಹುರಿಯ ಗಾಯದಿಂದ ಸ್ನಾಯು ಕ್ಷೀಣತೆಯಂತಹ ಸವಾಲುಗಳನ್ನ ಎದುರಿಸಿದ ಪ್ರತೀಕ್ ಸಾಧನೆಯತ್ತ ಗಮನ ಹರಿಸಿದ್ರು. ಆಗಲೇ ಅವರಿಗೆ ಹೊಳೆದ ಉಪಾಯವೆಂದ್ರೆ ಸ್ಟಾರ್ಟ್ಅಪ್ ಉದ್ಯಮ. ಭಾರತದಾದ್ಯಂತ ದೈಹಿಕವಾಗಿ ಅಶಕ್ತರ ಜೀವನ ಗುಣಮಟ್ಟವನ್ನ ಸುಧಾರಿಸಲು ರ್ಯಾಂಪ್ ಸ್ಟಾರ್ಟ್ಅಪ್ಗಳನ್ನ ಕಂಡುಕೊಂಡ್ರು. ಒಮ್ಮೆ ಮನೆಯಿಂದ ಹೊರಬರಲು ಕಷ್ಟವಾಗಿತ್ತು. ಈ ತರ ಅಂಗವಿಕಲರು ಇದೇ ರೀತಿ ಸಂಕಷ್ಟದಲ್ಲಿರ್ತಾರೆ ಎಂದು ಭಾವಿಸಿ ಪ್ರತೀಕ್ ಸರ್ಕಾರವನ್ನ ದೂಷಿಸುವ ಬದಲು ಪರಿಹಾರದ ಭಾಗವಾಗಲು ಮತ್ತು ವೈಯಕ್ತಿಕ ಸಾಮರ್ಥ್ಯದಲ್ಲಿ 2020ರಲ್ಲಿ ರ್ಯಾಂಪ್ my city ಗಾಲಿ ಕುರ್ಚಿ ಬಳಕೆದಾರರಿಗಾಗಿ ಪ್ರಾರಂಭಿಸಿದ್ರು. ಇನ್ನು ಕೆಲಸದ ಸ್ಥಳ, ವಸತಿ, ಶಾಲೆ, ಕಾಲೇಜು, ಉದ್ಯಾನವನ, ಪೊಲೀಸ್ ಠಾಣೆ, ಎಟಿಎಂ, ಸೂಪರ್ ಮಾರ್ಕೆಟ್ ಸೇರಿ ಸಾರ್ವಜನಿಕ ಬಳಕೆಯ ಸ್ಥಳಗಳಲ್ಲಿ ರ್ಯಾಂಪ್ ಅಳವಡಿಸಲು ಇವರ ತಂಡ ಮುಂದಾಗಿದೆ. ಗೋವಾ, ಗುರಂಗಾವ್ ಮತ್ತು ಮುಂಬೈನಂತಹ ನಗರಗಳಲ್ಲಿ 530 ರ್ಯಾಂಪ್ಗಳನ್ನು ಸ್ಥಾಪಿಸಲು ಪ್ರತೀಕ್ ಸಹಾಯ ಮಾಡಿದ್ದಾರೆ. ಕಳೆದ 3 ವರ್ಷಗಳಲ್ಲಿ ಬೆಂಗಳೂರಿನಲ್ಲಿ 75ಕ್ಕೂ ಹೆಚ್ಚು ರೆಸ್ಟೋರೆಂಟ್ಗಳು ಸೇರಿದಂತೆ 300ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಅಂಗವಿಕಲರಿಗೆ ವಾಣಿಜ್ಯ ಸ್ಥಳ ಪ್ರವೇಶಿಸಲು ಬೇಕಾಗುವಂತಹ ರ್ಯಾಂಪ್ಗಳನ್ನು ನಿರ್ಮಿಸಿದ್ದಾರೆ. ಅಪಘಾತದಿಂದ ಚೇತರಿಸಿಕೊಂಡಿದ್ದು ಹೀಗೆ. ಪ್ರತೀಕ್ ಅವರ ಬೆಂಬಲಕ್ಕೆ ಸಹೋದರ ನಿರ್ಭೀಕ್ ಕೂಡ ನಿಂತಿದ್ದಾರೆ. ಅಪಘಾತದ ನಂತರ ಪ್ರತೀಕ್ ಬದುಕುಳಿಯುವ ಸಾಧ್ಯತೆ ಇಲ್ಲವೆಂದು ವೈದ್ಯರು ಹೇಳಿದ್ದರು. ಆದರೆ ನಿರ್ಭೀಕ್ ಮಾತ್ರ ತಮ್ಮ ಸಹೋದರನನ್ನ ಉಳಿಸಿಕೊಳ್ಳುವಲ್ಲಿ ಹೋರಾಟ ನಡೆಸಿದ್ರು.
ಕಾಲು ಊನವಾದಾಗ ಗೆಳೆಯರೆಲ್ಲ ದೂರವಾದ್ರು. ಇದ್ಯಾವುದಕ್ಕೂ ಕುಗ್ಗದೆ ಚೇತರಿಸಿಕೊಳ್ಳುವುದರತ್ತ ಇಬ್ಬರ ಗುರಿ ಇತ್ತು. 8ರಿಂದ 10 ಗಂಟೆಗಳ ಕಾಲ ತನ್ನ ಫಿಸಿಯೋಥೆರಪಿ ಪಡೆದ ನಂತರ 2014ರ ಹೊತ್ತಿಗೆ ವಾಕರ್ನೊಂದಿಗೆ ನಿಂತು ಕೆಲಸ ಮಾಡುವಂತಾದ್ರು ಪ್ರತೀಕ್. ಆ ನಂತರ ತನ್ನಂತೆ ಕಷ್ಟಪಡುವವರ ಸಹಾಯಕ್ಕಾಗಿ ರ್ಯಾಂಪ್ ಅಳವಡಿಕೆ ಕಾರ್ಯ ಆರಂಭಿಸಿದ್ರು. ಸದ್ಯ ಎಲ್ಲೆಡೆ ಪ್ರತೀಕ್ ಮನೆ ಮಾತಾಗಿದ್ದಾರೆ. ಒಟ್ನಲ್ಲಿ ನನ್ನಿಂದೇನೂ ಆಗೋದಿಲ್ಲ ಅಂತ ಆತ್ಮಹತ್ಯೆ ಮಾಡಿಕೊಳ್ಳುವವರಿಗೆ ಪ್ರತೀಕ್ ನಿದರ್ಶನ. ಹುಟ್ಟಿದ ಮೇಲೆ ಏನಾದ್ರೂ ಸಾಧಿಸಲೇಬೇಕು ಅನ್ನೋ ಗುರಿ ಇದ್ರೆ ಸಾಧಿಸಬಹುದು ಎಂದು ತೋರಿಸಿ ಎಲ್ಲರಿಗೂ ಮಾದರಿಯಾಗಿದ್ದಾರೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.